ಥಿಯೇಟ್ರ್ ಮುಂದೆ ಹೋಗಿ ಸಿನಿಮಾ ನೋಡ್ಕೊಂಬಂದು ಒಂದು ಐದರಿಂದ ಹತ್ತು ಇಪ್ಪತ್ತು ಟೇಕ್ ಹೊಡೆದು ವಾಪಸ್ ಹೇಳೋಕೆ, ಅದಂದರೆ ಅದೊಂದು ಒಂದು ಸಣ್ಣ ರಾಗ ರಾಗಬದ್ಧವಾಗಿರಲಿ ಅನ್ನೋದಕ್ಕೆ ರೈಮಿಂಗಲ್ಲಿ ಸೇರಿಸ್ಕೊಳ್ತಾ ಇದ್ವಾ ಪದಗಳನ್ನ.
ಓ ಓ
ಆಮೇಲೆ ಸಿನಿಮಾದ ಹೆಸರು, ಸಿನಿಮಾದ ಹೆಸರನ್ನ ಅದನ್ನೇ ಚಂದವಾಗಿ ಹೇಳೋದು, ಏನೋ ಏನೋ ಟ್ರೈ ಮಾಡ್ತಿದ್ವಿ.
ಹ್ಮ್ ಯಾವ್ದಾದ್ರು ನೆನಪಿದೆಯಾ ಈಗ ಯಾವ್ದೋ ರಿವ್ಯೂ ಮಾಡಿದ್ದು?
ಎಲ್ಲ ಯಾವುದು ನೆನಪಿಲ್ಲ ಇವಾಗ. ಅಲ್ಲೇನೆ ಒಂದು ಐದೈದು ಹತ್ತು ಟೇಕ್ ಆಗೋದು. ಅವನು ಅದರಲ್ಲಿ ಬೇರೆ ಅವಾಗ ಕ್ಯಾಮ್ರಾಗಳು ಹೆಂಗಿರೋದು ಗೊತ್ತಾ, ಟೂ ತೌಸಂಡ್ ಲೆವೆನ್ ಹತ್ತಕ್ಕೆ ಫೈವ್ ಡಿ ಇನ್ನೂ ಎಂಟ್ರ್ ಆಗಿರಲಿಲ್ಲ ಚಾನಲ್ಸ್ನ.
ಹ್ಮ್ ಹ್ಮ್ ಹ್ಮ್
ಇಷ್ಟು ದೊಡ್ಡದು ಕ್ಯಾಮ್ರಾ ಇರ್ತಾಯಿತ್ತು, ಅವ್ನು ಹೆಗಲ ಮೇಲೆ ಹಿಂಗೆ ಹೊತ್ಕೊಂಡಿರೋ ನನಗೆ.
ಹ್ಮ್
ಆಯಿತಾ ನೀವು ರೆಡಿ ಆಗ್ಬಿಡ್ರಿ, ಆಮೇಲೆ ನಾನು ಹಿಡಿತೀನಿ ಅಂತ ನಾನು
ಓ
ಹಂಗೆ. ಅದ್ರಲ್ಲಿ ಸಿಟಿ ಕೇಬಲ್ ಸಿ ಬ್ಯಾಂಗ್ಳೂರಲ್ಲಿ ಇದ್ದಾಗ ಅಲ್ಲಿ ರವಿ ಅಂತ ಒಬ್ರು ಇದ್ದರು, ಅವರು ಗಡತ್ತಾಗಿದ್ರು, ಅವ್ರು ಚೆನ್ನಾಗಿ ಹೊರ್ತಾಯಿದ್ರು ಕ್ಯಾಮ್ರಾ.
ಹ್ಮ್
ಇನ್ನೊಬ್ಬ ಚಿಕ್ಕ ಹುಡುಗನ ಕಳಿಸೋರು, ಪಾಪ ಅವ್ನು ನೋಡಿ ನಾನು ತಡಿ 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 ನಾನೆಲ್ಲ ರೆಡಿ ಆಗ್ಬಿಟ್ಟು ಬರ್ಕೊಂಡು ಹೇಳಿ ಆಮೇಲೆ ಹೋಗ್ತೀನಿ ಅಂತಂದ್ಬಿಟ್ಟು. ಯೂಶ್ವಲ್ ರಿಪೋರ್ಟಿಂಗ್ ಫ್ಲಾಸ್ ಅದು ಇದ್ದೇ ಇರ್ತದೆ. ಒಂದು ಯಾವುದೋ ಒಂದು ಪದ ನಾವು ಅನ್ಕೊಂಡಂಗೆ ಬರ್ತಿರ್ಲಿಲ್ಲ, ಹಿಂಗಾಗಿ ಮಿಸ್ ಆಗ್ಬಿಡೋದು.
ಇರುತ್ತೆ. ಹ್ಮ್
ಹೇಳಿ ಹೇಳಿ ಬಾಯಿ ಒಣಗಿ ಬಿಡ್ತಿತ್ತು. ಸರಿ ಅನ್ಕೊಂಡು ಮತ್ತೆ ವಾಪಸ್ಸು ಒಂದು ಹತ್ತು ನಿಮಿಷ ಟೈಮ್ ತೊಗೊಂಡು ಹೇಳ್ತಿದ್ವಿ. It was fun.
ಈಗ ಫಿಲಮ್ ರಿಪೋರ್ಟರ್ ಆಗಿ ಬೈ ಚಾನ್ಸ್ ಅನ್ಕೊಳ್ಳೋಣ, ನೀವು ಫಿಲಮ್ ರಿಪೋರ್ಟರು, ಕಾಟೇರ ಸಿನಿಮಾ ಬಗ್ಗೆ ಒಂದು ರಿವ್ಯೂ ಮಾಡ್ಬೇಕು, ಒಂದ್ ಲೈನಲ್ಲಿ ಹೇಳೋದಿದ್ರೆ.
ಹಾಂ, ಹಾಯ್ ಎಲ್ರಿಗೂ ನಮಸ್ಕಾರ, ನಾನು Naveen Shankar. ಇವತ್ತು ನಾನಿದ್ದೀನಿ ಕಾಟೇರ ಸಿನಿಮಾದ ರಿವ್ಯೂ ಕೊಡಲಿಕ್ಕೆ. ಆ್ಯಂಡ್ ಕಾಟೇರ ಸಿನಿಮಾನ ನೋಡ್ಕೊಂಬಂದ್ಮೇಲೆ ಪ್ರತಿಯೊಬ್ಬರು ಪ್ರೇಕ್ಷಕರು ಹೇಳ್ತಾರೆ ರೈತ ದೇವೋಭವ ಅಂತ ಅಂತ ಅನ್ಕೊಂಡು ಹಿಂಗೆ ಶುರು ಮಾಡ್ದು.
Wow, lovely lovely. Okay, film journalist ಆಗಿ ನೀವು ಸಾಕಷ್ಟು ಜನ ಸೆಲೆಬ್ರಿಟಿಗಳನ್ನ, ಆಕ್ಟರ್ಗಳನ್ನ interview ಮಾಡಿದ್ದೀರಾ ಆ್ಯಂಡ್ ಇವಾಗ interview ಕೊಡ್ತಾ ಇದ್ದೀರಾ. ಫಿಲಮ್ ಜರ್ನಲಿಸ್ಟ್ ಆಕ್ಟಿಂಗ್ ಯಾವುದು ಟಫ್ ಜಾಬ್?
ಎರಡೂ ಟಫ್ ಅಂತ ಅನ್ಸಂಗಿಲ್ಲ when you have love towards it. ಪ್ರೀತಿ ಇದ್ದಾಗ ಅವು ಎಲ್ಲನೂ ಚಾಲೆಂಜಿಂಗ್ ಅನಿಸ್ತಿರ್ತೈತಿ, ಬಟ್ ಅಲ್ಟಿಮೇಟ್ಲಿ ಒಂದು ಖುಷಿ ಇರ್ತೈತಲ್ಲ ಮಾಡಿ ಮುಗಿಸಿದ್ಮೇಲೆ.
ಹ್ಮ್
ಒಂದು ಫಿಲಮ್ ರಿವ್ಯೂ ಕೊಟ್ಟ ಮೇಲೆ ಖುಷಿ ಆಗೋದು ಒಂದು. ಆಮೇಲೆ ಇಷ್ಟು ಜನ ಕಾಯ್ತಿರ್ತಾರೆ ಒಂದು ಸೆಲ್ಫಿಗೆ, ಅಥವಾ ಆವಾಗ ಸೆಲ್ಫಿಗಿಂತ ಹೆಚ್ಚಾಗಿ ಅವಾಗೆಲ್ಲ ಬಂದು ಮೀಟ್ ಮಾಡೋದೇ ಹೆಚ್ಚಾಗಿರೋದು. ಬಟ್ ನಮಗೆ ಹಾಂ ಆಟೋಗ್ರಾಫ್ ಅದು ಇದು ತೊಗೊಳಕ್ಕೆ ಅಂತೆಲ್ಲ ಬರ್ತಿದ್ರಲ್ಲ ಅವ್ರಿಗೆ, ನಮಗೆ ಈಸಿಯಾಗಿ ಸಿಗೋರಲ್ಲ.
<laughs>
ದರ್ಶನ್ ಅವ್ರು ಭೇಟಿಯಾಗೀನಿ, ಅಪ್ಪು ಸರ್ನ ಭೇಟಿಯಾಗಿದ್ದೀನಿ. ಅಪ್ಪು ಸರ್ ಗುರ್ತು ಹಿಡಿದು ಮಾತಾಡ್ಸೋರು ಅವಾಗನೇ.
ವಾವ್.
ಆಮೇಲೆ ಅಪ್ಪು ಸರ್ ಕೇಳಿದರು, I think ಇದು ರಾಮ್ ಪಿಕ್ಚರ್ ಅನಿಸುತ್ತೆ, ಅದರದ್ದು ಸಿನಿಮಾ ರಿಲೀಸಾಗಿ ಸಕ್ಸಸ್ ಮೀಟ್ ಏನೋ ಥರದ್ದೇನೋ ಇತ್ತು.
ಹ್ಮ್ ಹ್ಮ್
ಪ್ರಿಯಾಮಣಿ ಅವರು ಮತ್ತು ಅಪ್ಪು ಸರ್ ಇದ್ದರು. ಹೋಗಿ ಬಂದಾಗ, ಹಾಯ್ ಬನ್ನಿ ಬನ್ನಿ, ಇನ್ನೂ ಟೈಮ್ ಇದೆ ಬನ್ನಿ, ಇದು ನೀವು ಓದ್ಕೊಂಡು ಬಂದು ಇದಕ್ಕೆ ಸೇರಿರೋದಾ ಅಥವಾ ಹೆಂಗೆ ನಿಮಗೆ ದುಡ್ಡೆಲ್ಲನೂ ಅಂತ ಹಾಗೆಲ್ಲ ಕೇಳಿದರು. ಇಲ್ಲ ಸರ್, ನಾನು ಓದ್ಕೊಂಬಂದಿಲ್ಲ ಸರ್, ಇದಕ್ಕೆ ಓದೋದು ಬಿಟ್ಟು ಬಂದಿದ್ದೀನಿ ನಾನು ಇದಕ್ಕೆ.
<laughs>
ಬಟ್ ನನಗೆ ಸೆಲ್ಫ್ ಇಂಟ್ರೆಸ್ಟಿಂದ ಬಂದಿರೋದು.
ಹ್ಮ್.
ಸರ್ ನಾನು ಕಾಲೇಜ್ ಬಿಟ್ಟು ಬಂದಿನಿಲ್ಲ, ನನಗೊಂದು ಕ್ಯೂರಿಯಾಸಿಟಿ ಐತೆ ಸರ್, ನೀವು ನೀವೇನು ಓದಿದ್ರಿ ಸರ್ ಅಂತ ಕೇಳಿದೆ ನಾನು. ಅದಕ್ಕೆ ಅಪ್ಪು ಸರ್, ನನಗೆ ಅಲ್ಲಿವರೆಗೂ ಗೊತ್ತಿರಲಿಲ್ಲ. ಅಪ್ಪು ಸರ್, ಏ ನಾನು ಏನೋ ಓದಿಲ್ಲ ಕಣೋ, ನಾನು ಯಾವುದೋ ಡಿಪ್ಲೊಮಾ ಮಾಡ್ಕೊಂಬಂದಿದ್ದೀನಿ ಅಂತಂದಿದ್ರು. ಆಮೇಲೆ ದುನಿಯಾ ವಿಜಯ್ ಅವ್ರನ್ನ ಭೇಟಿಯಾಗಿದ್ದೆ, ರಮ್ಯಾ ಅವ್ರನ್ನ ಭೇಟಿಯಾಗಿದ್ದೆ, ದಂಡಂ ದಶಗುಣಂ ಸಿನಿಮಾದ ಸೆಟ್ಟು.
ಹ್ಮ್. ಹ್ಮ್. ಹ್ಮ್.
ದರ್ಶನ್ ಅವ್ರನ್ನ ಭೇಟಿಯಾಗಿದ್ದು ಬಾಸ್ ಅಂತ ಒಂದು ಪಿಕ್ಚರು.
ಹ್ಮ್.
ಅಪ್ಪು ಸರ್ನ ಜಾಸ್ತಿ ಭೇಟಿಯಾಗಿದೆ ಅಂದರೆ ಅಪ್ಪು ಸರ್ನೇ. ಆಮೇಲೆ ಭಾಳ ಖುಷಿ ಆಗೋದು ಅವ್ರನ್ನ ಮಾತಾಡ್ಸೋಕ್ಕೆ. ಆಮೇಲೆ ಜಸ್ಟ್ ಮಾತು ಮಾತಲ್ಲಿ ಟೈಮ್ನಾಗೆ ಸುದೀಪ್ ಸರ್ ಭೇಟಿಯಾಗಿದ್ರು, ಸಂತೋಷ್ ಥಿಯೇಟ್ರ್ ಮೇಲ್ಗಡೆ, ಅರುಣ್ ಸಾಗರ್ ಮತ್ತು ಅವರು.
ಓ. ಹ್ಮ್.
ನಾವು ಎಲ್ಲ ಅಂದರೆ interview ಸಿಗೋದು ಭಾಳ ಕಷ್ಟ ಆಗೋದಲ್ಲ, ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಮೇಲ್ಗಡೆ ಅವ್ರು ಇದ್ದಲ್ಲಿ ಹೋಗ್ಬಿಟ್ಟಿದ್ದೆ.
ಹ್ಮ್.
ಯಾರೋ ಅಂತಂದರು. ಸರ್ ಇಲ್ಲ ಸರ್, ನಾನು ಹಿಂಗೆ ಅಂತ ಕೈಯಲ್ಲಿ ಹೋಗಿರೋದು ಸರ್, ನಾನು ಸಿಟಿ ಕೇಬಲಿಂದ ಬಂದಿದ್ದೀನಿ, ಒಂದು ಐದು ನಿಮಿಷ ಮಾತಾಡ್ಸ್ಬೇಕು ನಿಮ್ಮನ್ನು ಅಂತ ಹಿಂಗಂದು ಆಮೇಲೆ ಬಂದು ಆರಾಮಾಗಿ ಮಾತಾಡಿ ಕಳ್ಸಿದ್ರು.